ನಾನು ನಿಮ್ಮ divyavasantha. ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ.
ಕೆಲ ನೀತಿಗೆಟ್ಟ, ಬರಗೆಟ್ಟ, ಕುಲಗೆಟ್ಟ ಮಂದಿ ಮಾಡೋ ಕೆಲಸದಿಂದ ಜನರು ಹಿಂದೆ ತುಂಬಾ ಗೌರವದಿಂದ ನೋಡ್ತಾ ಇದ್ದ ಮಾಧ್ಯಮವನ್ನ ಇಂದು ಅನುಮಾನದಿಂದ ನೋಡುವಂತಾಗಿದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಮಂದಿ ಮಾಧ್ಯಮ ರಂಗಕ್ಕೆ ಮಾರಕವಾಗಿ ಪರಿಣಮಿಸ್ತಾ ಇರೋದು ನಿಜಕ್ಕೂ ದುರಂತವೇ ಸರಿ. ಅದರಲ್ಲಿ ಪ್ರಮುಖವಾದ ಹೆಸರು ಈ divyavasantha. ಈಕೆ ಮಾಧ್ಯಮಕ್ಕೆ ಕಳಂಕ ಅಂದ್ರೆ ತಪ್ಪೇನಿಲ್ಲ. ಅರೆಬರೆ ಬಟ್ಟೆ ಹಾಕೊಂಡು ಕೆಟ್ಟ ಕೊಳಕು ಅಶ್ಲೀಲ ಭಾಷೆಯಲ್ಲಿ ಮಾತನಾಡ್ತಾ ಜನರಲ್ಲಿ ಛೀ ತೂ ಅಂತ ಉಗಿಸ್ಕೊಂಡ್ರು ಈಕೆಗೆ ಮಾತ್ರ ಬುದ್ಧಿ ಬರಲಿಲ್ಲ. ಜನರು ಬೈದ್ರೂ ಕೂಡ ಅದರಿಂದಲೇ ತನ್ನ ಮಾರ್ಕೆಟ್ ಹೆಚ್ಚಿಸಿಕೊಂಡು ನೆಗೆಟಿವ್ ಪಬ್ಲಿಸಿಟಿ ಘೀಳಿಗೆ ಬಿದ್ಬಿಟ್ಲು ಈ divyavasantha. ಬೈಯೋದು ಹೊಗಳೋದು ಸೆಕೆಂಡ್ರಿ, ಹೇಗಾದ್ರೂ ಜನರು ನನ್ನ ಬಗ್ಗೆ ಮಾತಾಡ್ತಾರೆ ಅಲ್ವಾ, ಅಷ್ಟು ಸಾಕು ಅಂತ ತಿಳಿದು ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ವಿಡಿಯೋ ಮಾಡಿಕೊಂಡು ವೇವ್ಸ್ ಹಿಂದೆ ಬಿದ್ದಿದ್ಲು divyavasantha.
ನಾನು ಶಾರ್ಟ್ ಡ್ರೆಸ್ ಹಾಕ್ತೀನಿ ನಿಮ್ಗೇನ್ರಲ್ಲೇ, ನಾನು ಪಬ್ಬಿಗಾದ್ರೂ ಹೋಗ್ತೀನಿ ನಿಮ್ಗೇನ್ರಲ್ಲೇ. ನನ್ ರೊಕ್ಕ ನನ್ ಶೋಕಿ ನಿಂಗ್ಯಾಕೋ ತಿರ್ಬೋಕಿ, ಯಾಕ್ಲೆ ನಿನ್ನ ಉನ್, ಯಾಕ್ಲೆ ನಿನ್ನ ಉನ್.
ಆಕೆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ, ಜನರು ಎಷ್ಟೇ ಬೆಂಡೆತ್ತಿದ್ರು ಅದಕ್ಕೂ ನನಗೂ ಸಂಬಂಧವೇ ಇಲ್ಲ ಅಂತ ಇರ್ತಿದ್ಲು. ಕಾಮೆಂಟ್ ಮಾಡ್ತಾರೆ ಅಂದ್ರೆ ಜನರು ವಿಡಿಯೋವನ್ನ ಬೈಕೊಂಡು ಆದ್ರೂ ನೋಡೇ ನೋಡ್ತಾರೆ ಅನ್ನೋ ಅತಿಯಾದ ಜಾಣತನ ಈ divyavasantha. ನಟಿ ಅಮೂಲ್ಯ ಇಬ್ಬರು ಮಕ್ಕಳಿಗೆ ಜನ್ಮ ನೀಡಿದಾಗ ಆ ಸುದ್ದಿಯನ್ನ ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಅಂತ ಹೇಳಿ ರಾಜ್ಯದ ಜನರಿಂದ ಛೀ ಥೂ ಅಂತ ಮಂಗಳಾರತಿ ಮಾಡಿಸ್ಕೊಂಡು ನಗೆ ಪಾಟಲಿಗೆ ಈಡಾಗಿದ್ಲು. ಆದ್ರೆ ವಿಪರ್ಯಾಸ ಅಂದ್ರೆ ಅದನ್ನೇ ತನ್ನ ಹೆಸರಿನ ಮುಂದೆ ಇಟ್ಕೊಂಡು ಏನೋ ಮಾಡಬಾರ್ದನ್ನ ಮಾಡಿದ್ದೀನಿ, ಸಾಧನೆಗೈದಿದ್ದೀನಿ ಅನ್ನೋ ರೀತಿಯಲ್ಲಿ ನಾನು ನಿಮ್ಮ ರಾಜ್ಯವೇ ಖುಷಿ ಪಡುವ ಸುದ್ದಿ ಕೊಟ್ಟ divyavasantha ಅಂತ ಬೊಬ್ಬೆ ಹೊಡೆಯೋಕೆ ಶುರು ಮಾಡಿದ್ಲು.
ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ, ಫುಲ್ ಅಲ್ಲ ಓವರ್ ಎಕ್ಸೈಟ್ ಆಗಿದ್ದೀನಿ ಆ ಒಂದು ಖುಷಿ ವಿಷಯವನ್ನ ಹೇಳೋದಕ್ಕೆ. ಸೊ ಇದು ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ. ಕೆಲವೇ ಕ್ಷಣಗಳಲ್ಲಿ ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ.
ಹಿಂದೆ ಮಾಧ್ಯಮದವರು ಅಂದ್ರೆ ತಮ್ಮ ಬುದ್ಧಿ ಕೌಶಲ್ಯತೆಯಿಂದ ಗುರುತಿಸ್ಕೊಳ್ತಾ ಇದ್ರು. ಆದ್ರೆ ಈ divyavasantha ಅದರ ಮಾನದಂಡವನ್ನೇ ಬದಲಾವಣೆ ಮಾಡೋ ಮಟ್ಟಿಗೆ ಮಾಧ್ಯಮದ ಹೆಸರನ್ನ ಹಾಳು ಮಾಡೋದಕ್ಕೆ ಶುರು ಮಾಡಿದ್ಲು. ಅಶ್ಲೀಲ ಪದಗಳ ಬಳಕೆ, ಅರೆಬರೆ ಬಟ್ಟೆ ಹಾಕೊಂಡು ಕಿರುಚಾಡೋದನ್ನ ತನ್ನ ಕಾರ್ಯ ವೈಖರಿ ಮಾಡ್ಕೊಂಡಿದ್ಲು. ಆಕೆಗೆ ಬರ್ತಾ ಇದ್ದ ಕಮೆಂಟ್ಗಳನ್ನ ನೋಡ್ತಾ ಇದ್ರೆ ಛೂತು ಇಂಥದ್ದೊಂದು ಬಂಡ ಬಾಳು ನಾನು ಮಾಡ್ತಿದ್ದೀನ ಅಂತ ಆತ್ಮಾವಲೋಕನ ಮಾಡಿಕೊಳ್ಬೇಕು ಹಾಗೆ ಇರ್ತಿದ್ವು. ಹಾಗಾಗಿಯೋ ಏನೋ ಆಕೆ ಆ ಕಮೆಂಟ್ ನೋಡ್ತಾನೆ ಇರ್ಲಿಲ್ಲ ಅನ್ಸುತ್ತೆ.
ಹನಿಟ್ರ್ಯಾಪ್ ವಸೂಲಿ ಮಾಡೋದಕ್ಕೆ ಇಳಿದ ಸ್ಪೈ ರಿಸರ್ಚ್ ಗ್ಯಾಂಗ್. ತನ್ನ ನೆಗೆಟಿವ್ ಪಬ್ಲಿಸಿಟಿಯನ್ನೇ ಬಂಡವಾಳ ಮಾಡಿಕೊಂಡ ಈ divyavasantha ಅಂಡ್ ಟೀಮ್ಗೆ ಹೊಳೆದಿದ್ದು ಹಣ ಮಾಡೋ ಖಯಾಲಿ. ಸುಲಭವಾಗಿ ಹಣ ಮಾಡೋದಕ್ಕೆ ಏನ್ ಮಾಡೋದು ಅಂತ ಯೋಚಿಸಿದ ಈ ಖತರ್ನಾಕ್ ಗ್ಯಾಂಗ್ ಹನಿಟ್ರ್ಯಾಪ್ ಮಾಡೋದು, ಬೆದರಿಕೆ ಹಾಕೋಕೆ ಇಳೀತು. ವೈದ್ಯರು, ಸ್ಪಾದವರನ್ನ ಟಾರ್ಗೆಟ್ ಮಾಡಿಕೊಂಡು ಹಣ ದೋಚೋ ಕೆಲಸಕ್ಕೆ ಮುಂದಾಯ್ತು ಟೀಮ್. ವಾಟ್ಸಪ್ನಲ್ಲಿ ಸ್ಪೈ ರಿಸರ್ಚ್ ಅಂತ ಗ್ರೂಪ್ ಮಾಡಿಕೊಂಡ್ರು. ಈ ಗ್ರೂಪ್ನಲ್ಲಿ ಇದ್ದಿದ್ದು divyavasantha, ಆಕೆಯ ಸಹೋದರ ಸಂದೇಶ್, ಸ್ನೇಹಿತರಾದ ಸಚಿನ್, ಆಕಾಶ್ ಹಾಗೂ ಖಾಸಗಿ ಸುದ್ದಿ ವಾಹಿನಿಯ ವೆಂಕಟೇಶ್ ಇತರರು. ಯಾರ ಜೊತೆ ಹಣ ಇದೆ, ಯಾರಿಗೆ ಬೆದರಿಕೆ ಹಾಕ್ಬೋದು, ಹನಿಟ್ರ್ಯಾಪ್ ಮಾಡ್ಬೋದು ಅಂತ ಈ ಗ್ರೂಪ್ನಲ್ಲಿ ಚರ್ಚೆ ನಡೀತಾ ಇತ್ತಂತೆ. ಹುಡುಗಿ ಜೊತೆ ಸಹೋದರನನ್ನ ಮಲಗಿಸಿ ಖಾಸಗಿ ವಿಡಿಯೋ. ಈ divyavasantha ದುಡ್ಡು ಮಾಡೋದಕ್ಕೋಸ್ಕರ ಎಷ್ಟು ಕೀಳ್ಮಟ್ಟಿಗೆ ಇಳಿದಿದ್ಲು ಅನ್ನೋದನ್ನ ಇದೊಂದು ಪ್ರಕರಣ ನೋಡಿದ್ರೆ ಗೊತ್ತಾಗತ್ತೆ. ಎಸ್, ಯಾರೋ ಸ್ನೇಹಿತರು ಅಥವಾ ಅಪರಿಚಿತರು ಒಂದಷ್ಟು ಜನ ಒಟ್ಟಿಗೆ ಸೇರಿ ಈ ರೀತಿಯ ಕುಕೃತ್ಯವನ್ನ ಮಾಡೋದನ್ನ ನಾವೆಲ್ಲ ನೋಡಿದ್ದೀವಿ. ಆದರೆ ಈ ಪ್ರಕರಣದಲ್ಲಿ ತನ್ನ ರಕ್ತ ಹಂಚಿಕೊಂಡು ಹುಟ್ಟಿದ್ದ ಸಹೋದರನನ್ನೇ ಇನ್ನೊಂದು ಹುಡುಗಿ ಜೊತೆ ಮಲಗುವಂತ divyavasantha ಐಡಿಯಾ ನೀಡಿದ್ದಾಳೆ. ಮೊದಲಿಗೆ ಬೆಂಗಳೂರಿನ ಇಂದಿರಾನಗರದ spa ಒಂದರಲ್ಲಿ ಈಶಾನ್ಯ ಭಾರತದ ಹುಡುಗಿಯೊಬ್ಬಳನ್ನ ಈ ಟೀಮ್ ಬುಕ್ ಮಾಡಿಕೊಂಡು ಕೆಲಸಕ್ಕೆ ಸೇರಿಸುತ್ತೆ. ಆ ಬಳಿಕ ತಾವು ಮೊದಲೇ ಪ್ಲಾನ್ ಮಾಡಿಕೊಂಡಂತೆ ದಿವ್ಯಾ ಸಹೋದರ ಸಂದೇಶ್ ಕಳೆದ ಜೂನ್ ಇಪ್ಪತ್ತಾರರಂದು ಆ spa ಗೆ ಮಸಾಜ್ ಮಾಡಿಸಿಕೊಳ್ಳಲು ಹೋಗ್ತಾನೆ. ತನಗೆ ಈಶಾನ್ಯ ಭಾರತದ ಅದೇ ಹುಡುಗಿ ಬೇಕು ಅಂತ ಹೇಳಿ ಆಕೆಯನ್ನ ಕರೆದುಕೊಂಡು ಹೋಗಿ ತೊಂಬತ್ತು ನಿಮಿಷ ಮಸಾಜ್ ಮಾಡಿಸ್ಕೋತಾನೆ. ಜೂನ್ ಇಪ್ಪತ್ತೇಳರಂದು ವಸೂಲಿಗೆ ಇಳಿದ divyavasantha ಗ್ಯಾಂಗ್. ಜೂನ್ ಹದಿನಾರರಂದು ಮಸಾಜ್ ಮಾಡಿಸಿಕೊಳ್ಳಲು ಹೋಗಿದ್ದ ದಿವ್ಯಾ ಸಹೋದರ ಸಂದೇಶ್ ಕೇವಲ ಮಸಾಜ್ ಮಾಡಿಸ್ಕೊಂಡು ಬಂದಿರಲಿಲ್ಲ. ಆಕೆಯ ಜೊತೆ ಮೊದಲೇ ಮಾತನಾಡಿದಂತೆ ಈತನು ಬೆತ್ತಲಾಗಿ ಎಲ್ಲವನ್ನ ಮಾಡಿ ಮುಗಿಸ್ಕೊಂಡು ಬಂದಿದ್ದ. ಅಲ್ಲದೆ ಆ ವಿಡಿಯೋವನ್ನ ಇಬ್ಬರೂ ಸೇರಿ ರೆಕಾರ್ಡ್ ಕೂಡ ಮಾಡ್ಕೊಂಡಿದ್ರು. ಆ ವಿಡಿಯೋವನ್ನೇ ಇಟ್ಕೊಂಡು ರಾಜ್ news ಸಿಒ ಎನ್ನಲಾಗ್ತಾ ಇರೋ ವೆಂಕಟೇಶ್ ಎಂಬಾತ spa ದ ಮ್ಯಾನೇಜರ್ಗೆ ಕರೆ ಮಾಡಿ, ನಿಮ್ಮಲ್ಲಿ ವೇಶ್ಯಾವಾಟಿಕೆ ನಡೀತಾ ಇದೆ, ಇದನ್ನ ಹೊರಗಡೆ ಬರಬಾರ್ದು ಅಂದ್ರೆ ಹದಿನೈದು ಲಕ್ಷ ನೀಡುವಂತೆ ಬೇಡಿಕೆ ಇಟ್ಟಿದ್ದಾನೆ. ಆದ್ರೆ spa ದವರು ಇದಕ್ಕೆ ಸೊಪ್ಪು ಹಾಕಿಲ್ಲ. ನಮ್ಮಲ್ಲಿ ಆ ರೀತಿಯ ಯಾವುದೇ ಕೃತ್ಯ ನಡೆದಿಲ್ಲ ಎಂದಿದ್ದಾರೆ. ಆಗ ದಿವ್ಯ ಸಹೋದರ ಸಂದೇಶ್ ಹಾಗೂ ಈಶಾನ್ಯ ಭಾರತದ ಹುಡುಗಿಯ ವಿಡಿಯೋ ತೋರಿಸಿ ಇದೇನು ಅಂತ ಕೇಳಿದೆ ಈ ಸ್ಪೈ ರಿಸರ್ಚ್ ಟೀಮ್. ವಿಡಿಯೋ ನೋಡಿ ಗಾಬರಿಯಾದ spa ದವರು ಹುಡುಗಿಯೂ ನಾಪತ್ತೆಯಾಗಿರೋದನ್ನ ಕಂಡು ಇದು ಈ ಗ್ಯಾಂಗೇ ಉದ್ದೇಶಪೂರ್ವಕವಾಗಿ ಮಾಡಿರುವ ಕೃತ್ಯ ಅಂತ ಗೊತ್ತಾಗಿದೆ. ಪೊಲೀಸರಿಗೆ ದೂರು ನೀಡಿದಾಗ ಎಲ್ಲಾ ವಿಚಾರಗಳು ಒಂದೊಂದಾಗಿಯೇ ಬಯಲಾಗಿದೆ.
divyavasantha ಪರಾರಿ, ಸಹೋದರ ಸಂದೇಶ್ ವೆಂಕಟೇಶ್ ಬಂಧನ. ಇನ್ನು ಯಾವಾಗ ತಾವೇ ತೋಡಿದ ಕೆಟ್ಟಾಗೆ ನಾವೇ ಬಿದ್ವಿ ಅಂತ ಗೊತ್ತಾಯ್ತೋ, divyavasantha ಸೇರಿದಂತೆ ಆಕೆಯ ಟೀಮ್ನ ಸಹಚರರಾದ ಸಚಿನ್, ಆಕಾಶ್ ತಲೆಮರೆಸಿಕೊಂಡಿದ್ದಾರೆ. ಆದರೆ divyavasantha ಸಹೋದರ ಸಂದೇಶ್, ರಾಜ್ news ಸಿಒ ಅಂತ ಹೇಳ್ಕೊಂಡಿರುವ ವೆಂಕಟೇಶ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಲಗ್ಗೆರೆಯಲ್ಲಿರುವ ದಿವ್ಯಾ ವಸಂತಾಳ ಮನೆಗೆ ಕೂಡ ಪೊಲೀಸರು ದಾಳಿ ನಡೆಸಿದ್ದಾರೆ. ಆದ್ರೆ divyavasantha ತನ್ನ ಲ್ಯಾಪ್ಟಾಪ್ ಕ್ಯಾಮೆರಾ ಸಮೇತ ಎಸ್ಕೇಪ್ ಆಗಿದ್ಲು ಅನ್ನೋ ಮಾಹಿತಿ ಸಿಕ್ಕಿದೆ. ಯೋಚನೆ ಮಾಡಿ, ದುಡ್ಡು ಮಾಡೋ ಏಕೈಕ ಉದ್ದೇಶದಿಂದ ತನ್ನ ಸಹೋದರನ ಜೊತೆ ಹುಡುಗಿಯೊಬ್ಬಳನ್ನ ಮಲಗಿಸಿ ಸಂಚು ರೂಪಿಸ್ತಾಳೆ ಅಂದ್ರೆ ಈ ದಿವ್ಯಾ ವಸಂತಳ ಮನಸ್ಥಿತಿ ಎಂಥದ್ದು? ಅಕ್ಕ ತಮ್ಮನ ನಡುವೆ ಯಾವ ರೀತಿ ಉತ್ತಮ ಬಾಂಧವ್ಯ ಇರಬೇಕಲ್ವಾ? ತಮ್ಮ ಅಥವಾ ಅಣ್ಣ, ಅಕ್ಕ ಅಥವಾ ತಂಗಿಗೆ ತಂದೆಯ ಸ್ಥಾನದಲ್ಲಿ ಪ್ರೀತಿ ಕೊಡಬೇಕು. ಆ ಮಟ್ಟಿಗೆ ಒಡ ಹುಟ್ಟಿದವರ ಜೊತೆ ಸಲುಗೆ ಪ್ರೀತಿ ಇರಬೇಕು. ಆದ್ರೆ ಇಲ್ಲಿ ಆಗಿದ್ದೇನು? ಹಣ ಮಾಡೋ ಉದ್ದೇಶಕ್ಕೆ ತನ್ನ ಸಹೋದರನ್ನ ಇನ್ನೊಬ್ಬ ಹುಡುಗಿ ಜೊತೆ ಈ divyavasantha ಮಲಗಿಸ್ತಾಳೆ ಅಂದ್ರೆ ಏನರ್ಥ? ಎಲ್ಲಿಗೆ ಬರ್ತಿದೆ ನಮ್ಮ ಸಮಾಜ? ಇಂಥವರೆಲ್ಲ ಮಾಧ್ಯಮದಲ್ಲಿದ್ಕೊಂಡು ಊರಿಗೆ ಪಾಠ ಮಾಡೋರು, ಇಂಥವರನ್ನ ಫಾಲೋ ಮಾಡೋ ಜನರೇ ಇದನ್ನೆಲ್ಲ ಯೋಚಿಸ್ಬೇಕು. ಇಂತಹ ಅನೇಕ ಕೇಸ್ಗಳಲ್ಲಿ ಸ್ಪೈ ರಿಸರ್ಚ್ ಟೀಮ್ ಭಾಗಿ. ಸದ್ಯ ಇದೊಂದು ಪ್ರಕರಣ ಈಗ ಬಯಲಾಗಿದೆ. ಆದರೆ ಇದೇ ರೀತಿಯ ನೂರಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಈ ದಿವ್ಯಾ ವಸಂತಾಳ ಟೀಮ್ ಭಾಗಿಯಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ವೈದ್ಯರು, spa ನಡೆಸುವವರು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಈ ಕಿರಾತಕರು ಹಣ ವಸೂಲಿ ಮಾಡ್ತಿದ್ರು ಅನ್ನೋ ಬೆಚ್ಚಿ ಬೀಳಿಸುವ ಮಾಹಿತಿ ಸಿಕ್ಕಿದೆ. ಒಟ್ನಲ್ಲಿ ಮಾಧ್ಯಮದ ಸೋಗು ಹಾಕೊಂಡು ಮಾಡಬಾರ್ದ ಕೆಲಸವನ್ನೆಲ್ಲ ಮಾಡಿ ಇದೀಗ ಇಡೀ ರಾಜ್ಯಕ್ಕೆ ಖುಷಿ ಸುದ್ದಿಯನ್ನ ಅಲ್ಲಲ್ಲ, ಕಹಿ ಸುದ್ದಿಯನ್ನ ಕೊಟ್ಟು divyavasantha ನಾಪತ್ತೆಯಾಗಿದ್ದಾಳೆ.
ನಾನು ನಿಮ್ಮ divyavasantha. ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ.